ಇಲ್ಲ, ನಮಗ್ ಸಂಬಂಧಪಟ್ಟದಲ್ಲಿ ನಾವು ಮಾಡೋ ಅಧಿಕಾರ ಇಲ್ಲ ಅದಕ್ಕೆ. ಮಾಡೋರ ಬೆಂಗಳೂರು, ಡೆಲ್ಲಿ ಅವರ.
Chikkodi ಗೋಕಾಕ್ ಜಿಲ್ಲೆ ಈ ಸಲ ಆಗುತ್ತಾ?
ಹೇಳಿ ಸಿಎಂ ಅವ್ರಿಗೆಲ್ಲರೂ ಜಿಲ್ಲೆಯವರು ಎಲ್ಲ ಹೇಳಿದ್ವಿ, ಜಿಲ್ಲಾ ಮಾಡ್ಬೇಕು. ಇನ್ನು ಅಂತಿಮವಾಗಿ ಸರ್ಕಾರ ಡಿಸಿಷನ್ ತಗೋಬೇಕು.
ಕೆಲವೊಂದು ಮಂತ್ರಿ ಸ್ಥಾನಗಳು ಬದಲಾಗ್ತಿದೆ ಅಂತ ಹೇಳ್ತಾರೆ.
ನಾವು ಪತ್ರಿಕೆಯಲ್ಲಿ ನೋಡಿದ್ವಿ ಅಷ್ಟೇ ರೀ, ಇನ್ನು ನಾವು ಪತ್ರಿಕೆಯಲ್ಲಿ ನೋಡಿದ್ವಿ.
ಯತೀಂದ್ರ ಅವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಸಿಎಂ ಅವರು ನಾಳೆ ಸತೀಶ್ ಜಾರಕಿಹೊಳಿ ಅಂತ.
ಅಲ್ಲಿ ಸರಿಯಾಗಿ ನೋಡಿರ ಅದ ಏನ್ ಹೇಳ್ಯಾರ ಅವ್ರ?
ನಮ್ಮ ತಂದೆ ಸ್ಥಾನವನ್ನು ಅವರೇ,
ಅಲ್ಲಲ್ಲ ಅಲ್ಲ, ಅವ್ರು ಏನ್ ಹೇಳ್ಯಾರ?
ನಮ್ಮ ತಂದೆ ಸ್ಥಾನವನ್ನ ಅವರೇ ಅಲಂಕರಿಸ್ತಾರೆ.
ನೀವು ಪತ್ರಕರ್ತರಾಗಿ ನೀವು ಹಿಂಗ ಹೇಳೋದು ಈಗ ಐದನೇ ನಾಯಕ ವಹಿಸ್ಬೇಕಂತ ಹೇಳ್ಯಾರ ಅವ್ರ, ಸಿಎಂ ಅಂತ ಹೇಳಿಲ್ಲ.
ಸರ್, ಅದು ನಿಮ್ಮ ಹೆಸರು ಬರ್ತಾ ಇದೆ ಸರ್.
ಅದನ್ನೇ ಮುಂದೆ ಎಲ್ಲರೂ ಹೋಗಿ ಅದ ಡೈವರ್ಟ್ ಆದ ಏನ್ ಮಾಡಕ್ಕಾಗಲ್ಲ. ಅವ್ರು ಹೇಳಿದ್ದು ಐದನೇ ನಾಯಕ ಅಂತ ಹೇಳಿದಾರೆ. ಅದಕ್ಕೆ ಐದನೇ ನಾಯಕ ಬೇರೆ, ಸಿಎಂ ಪೋಸ್ಟ್ ಬೇರೆ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ.
ಸರ್, ನಿಮ್ಮ ಬಣದಲ್ಲಿ ಕೆಲವೊಂದು ಜನ ವಿರೋಧಿ ಅಂತ ಎಲ್ಲ ಪ್ರಚಾರ ಮಾಡ್ತಾರೆ.
ಆ
ನಿಮ್ಮ ಬಣದಲ್ಲಿ ನೀವು ಸಿಎಂ ಆಗೋದು ಬೇಡ ಅಂತ ಕೆಲವೊಂದು ಜನ.
ಅದು ಎಲ್ಲ ಕಡೆ ಸ್ವಾಭಾವಿಕ, ಪರವಾಗಿ ವಿರೋಧವಾಗಿ ಎಲ್ಲ ಪಕ್ಷದಲ್ಲಿ ಅದೇ ರೀತಿ ಅದು ಸ್ವಾಭಾವಿಕ. ಅದ್ರಾಗ ಏನು ಮಾಡ್ಲಿಕ್ಕಾಗಲ್ಲ.
ನವೆಂಬರ್ ಸರ್ ಮುಖ್ಯಮಂತ್ರಿಗಳು ಬದಲಾವಣೆ ಆಗಿ ನಿಮ್ಗೆ ಅಧಿಕಾರ ಕೊಡ್ತಾರೆ ಅಂತ ಒಂದು ಮಾತು ಕೊಟ್ಟಿದ್ದಾರೆ ಸರ್.
ಯಾರು ಹೇಳಿದ್ರು? ಯಾರು ಹೇಳಿದ್ರು?
ವಿಪಕ್ಷದವರೆಲ್ಲ ಇದು ಮಾಡ್ತಾರೆ.
ಯಾರು ಹೇಳಿದ್ರು? ಅಂತ ಬದಲಾವಣೆ ಯಾವುದೂ ಇಲ್ಲ. ಸಿಎಂ ಅವರ ಸಿದ್ದರಾಮಯ್ಯ ಅವ್ರ ಅವರೇ ಇರ್ತಾರೆ, ಅವರೇ ಮುಂದುವರ್ತಾರೆ,
5 ವರ್ಷ ಅವರ.
ಅವರೇ ಇರ್ತಾರೆ, ಬೇರೆಯವ್ರ ಆಗೋ ಪ್ರಶ್ನೆ ಬರುದಿಲ್ಲ.
ಸರ್, ಕಿತ್ತೂರು ಉತ್ಸವದ ಬಗ್ಗೆ ಏನ್ ಹೇಳ್ತೀರಿ?
ಒಳ್ಳೆ ರೀತಿಯಿಂದ ಆಗ್ತಾ ಇದ್ರೆ ಹೋದ್ ಸರಿನೂ ಒಳ್ಳೆ ರೀತಿಯಿಂದ ಮಾಡಿದ್ವಿ, ಈ ಸರಿನೂ ಒಳ್ಳೆ ರೀತಿಯಿಂದ ಮಾಡ್ತಾರೆ. ಇವತ್ತು ಸಿಎಂ ಅವ್ರು ಕೂಡ ಮಾಡ್ತಾರೆ.